ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯ ಕಿಂಕರೀಯಸ್ಯ ಸಾಮಾಯಾ ಶಂಕರಾಚಾರ್ಯಮಾಶ್ರಯೇ. ವಿದ್ಯಾ ವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಬಂಧುಗಳೇ, Punyabhumi Sringeri ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಜಗದ್ಗುರು ಆದ್ಯ shankaracharya ರ ಜೀವನ ಚರಿತ್ರೆಯನ್ನು ನಾವೆಲ್ಲರೂ ಯಥಾಮತಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲಿಯ ತನಕ ಚರಿತ್ರೆ ಆಯಿತು ಅಂತ ಹೇಳಿದರೆ, ವಿದ್ಯಾಧಿರಾಜರ ಮಗನಾದಂತಹ ಶಿವಗುರುಗಳು ವಿದ್ಯಾಭ್ಯಾಸವನ್ನು ಮುಗಿಸಿದಂತಹ ತರುವಾಯ ಅವರು ತಮ್ಮ ಗುರುಗಳಿಂದ ಅಪ್ಪಣೆಯನ್ನು ತೆಗೆದುಕೊಂಡು ಹೊರಡಬೇಕು ಆಶ್ರಮದಿಂದ. ಆ ಸಂದರ್ಭದಲ್ಲಿ ಗುರುಗಳು, ನೀನು ವಿವಾಹಾದಿ ಕರ್ಮಗಳನ್ನು ಮಾಡಿಕೊಂಡು ಧರ್ಮ ಮಾರ್ಗದಲ್ಲಿ ಇರು ಅಂತ ಹೇಳಿದಾಗ, ನಾನು ವಿವಾಹವನ್ನು ಮಾಡಿಕೊಳ್ಳುವಂತಹ ಮನಸ್ಸನ್ನು ಹೊಂದಿಲ್ಲ ಗುರುಗಳೇ, ವೈರಾಗ್ಯಾದಿಗಳನ್ನು ಸಂಪಾದನೆ ಮಾಡಿಕೊಂಡು ಮುಕ್ತಿಯನ್ನು ಪಡೆಯುವಂತಹದ್ದೇ ಶಾಸ್ತ್ರಗಳ ಪರಮಲಕ್ಷ್ಯವಾಗಿರುವಂತಹ ಸಂದರ್ಭದಲ್ಲಿ ಈ ವೈರಾಗ್ಯಾದಿಗಳು ಸ್ವಲ್ಪ ಮಟ್ಟಿಗೆ ವಿಳಂಬವಾಯಿತು ಅಂದರೆ ಮಾತ್ರವೇ ವಿವಾಹಾದಿಗಳನ್ನು ಮಾಡಿಕೊಂಡು ಅವರು ತಮ್ಮ ಸಂತತಿಯನ್ನು ಅಭಿವೃದ್ಧಿಗೊಳಿಸ್ತಾ ತರುವಾಯ ಈ ರೀತಿಯಾದ ಮಾರ್ಗವನ್ನು ಹಿಡಿಯುವುದು. ಆದರೆ ರಾಜಮಾರ್ಗ ಯಾವುದು ಅಂದರೆ ಜ್ಞಾನಪ್ರಾಪ್ತಿಗಾಗಿ ವೈರಾಗ್ಯಾದಿಗಳನ್ನು ಹೊಂದಿ ಅದೇ ಮಾರ್ಗದಲ್ಲಿ ನಡೀತಾ ಮುಕ್ತಿಯನ್ನು ಹೊಂದುವುದು ಅಂತ ತಮ್ಮ ಗುರುಗಳಿಗೆ ಹೇಳಿದರು. ಇನ್ನು ಅದರ ಮುಂದಿನ ಭಾಗವನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನೋಡೋಣ. ಶ್ರೀನೈಷ್ಟಿಕಾಶ್ರಮಮಹಂ ಪರಿಗೃಹ್ಯ ಯಾವಜ್ಜೀವಂ ವಸಾಮಿ ತವ ಪಾರ್ಶ್ವಗತಶ್ಚಿರಾಯುಃ ದಂಡಾಜಿನೀ ಸ ವಿನಯಃ ಬುಧಜುಹ್ವದಗ್ನೌ ವೇದಂ ಪಠನ್ ಪಠಿತ ವಿಸ್ಮೃತಿ ಹಾನಿಮಿಚ್ಛನ್.
ಅವರ ಮಾತನ್ನು ಮುಂದುವರಿಸ್ತಾ ಹೇಳ್ತಾ ಇದ್ದಾರೆ, ನಾನು ನಿಷ್ಠೆಯಿಂದ ಬ್ರಹ್ಮಚರ್ಯ ವ್ರತವನ್ನು ಆಚರಿಸ್ತಾ ನೈಷ್ಠಿಕ ಬ್ರಹ್ಮಚಾರಿಯಾಗಿ ಎಲ್ಲಿವರೆಗೂ ಯಾವಜ್ಜೀವಂ, ಎಲ್ಲಿವರೆಗೂ ನಾನು ಬದುಕಿರ್ತೀನೋ ಅಲ್ಲಿಯವರೆಗೂ ಇದೇ ರೀತಿಯಲ್ಲಿ ಇರಬೇಕು ಅಂತ ನಂದೊಂದು ಸಂಕಲ್ಪ. ನೈಷ್ಠಿಕ ಬ್ರಹ್ಮಚಾರಿಯಾಗಿ ಇಡೀ ಜೀವನ ಯಾಪನೆಯನ್ನು ಮಾಡಬೇಕು ಅನ್ನುವುದೇ ನನ್ನ ಒಂದು ಸಂಕಲ್ಪ. ತವ ಪಾರ್ಶ್ವಗತಶ್ಚಿರಾಯು, ದಂಡ ಅಜಿನ ಇತ್ಯಾದಿಗಳನ್ನು ಧರಿಸಿದವನಾಗಿ ತಮ್ಮ ಪಕ್ಕದಲ್ಲಿಯೇ ಇದ್ದುಕೊಂಡು ಬಹುಕಾಲ ಜೀವಿಸ್ತಾ ಅಗ್ನಿಕಾರ್ಯಾದಿಗಳನ್ನು ಮಾಡ್ತಾ ವೇದಗಳನ್ನು ಅದು ಮರ್ತೋಗಬಾರದು ಅಂತ ಹೇಳಿ ಅಭ್ಯಾಸವನ್ನು ಮಾಡ್ತಾ ತಮ್ಮ ಪಾರ್ಶ್ವದಲ್ಲಿಯೇ ಇದ್ದು ಜೀವನ ಸಾರ್ಥಕ್ಯವನ್ನು ಗೊಳಿಸ್ಕೊಳ್ಬೇಕು ಅಂತ ಹೇಳಿ ನನ್ನ ಒಂದು ಮನಸ್ಸು. ದಾರಗ್ರಹೋ ಭವತಿ ತಾವದಯಂ ಸುಖಾಯ ಯಾವತ್ ಕೃತೋನುಭವ ಗೋಚರತಾಂಗತ ಸ್ಯಾತ್ ಪಶ್ಚಾತ್ ಶನೈಃ ವಿರಸತಾಮುಪಯಾತಿ ಸೋಯಂ ಕಿಂ ನಿನ್ಹುಷೇ ತ್ವಮನುಭೂತಿ ಪದಂ ಮಹಾತ್ಮನ್. ಎಲ್ಲ ಜಗತ್ತಿನಲ್ಲೆಲ್ಲ ಅನುಭೂತಿ ಪದ ಅಂದರೆ ಅನುಭವಗೋಚರವಾದ ಒಂದು ವಿಷಯ ಕಂಡು ಬರ್ತಾ ಇದೆ ಗುರುಗಳೇ. ಏನದು ಅನುಭವಗೋಚರವಾದಂತಹದ್ದು, ಎಲ್ಲ ಕಡೆ ಕಂಡು ಬರ್ತಾ ಇರುವಂತಹದ್ದು? ಇದನ್ನು ತಾವ್ಯಾಕೆ ಇದನ್ನು ಮುಚ್ಚುಮರೆ ಮಾಡ್ತಾ ಇದ್ದೀರಿ ಅಂತ ಗುರುಗಳನ್ನು ವಿನಯದಿಂದ ಕೇಳ್ತಾ ಇದ್ದಾರೆ ಶಿವಗುರುಗಳು. ಅದೇನು ಅಂದರು, ವಿವಾಹವನ್ನು ಮಾಡಿಕೊಂಡಂತಹ ಸ್ವಲ್ಪ ಕಾಲ ಮಾತ್ರವೇ ಸುಖದಿಂದ ಇರಲು ಸಾಧ್ಯ. ದಾರಗ್ರಹೋ ಭವತಿ ತಾವದಯಂ ಸುಖಾಯ ಯಾವತ್ ಕೃತೋನುಭವ ಗೋಚರತಾಂಗತ ಸ್ಯಾತ್. ಮುಂದೆ ಸರಿಯಾಗಿ ಅನುಭವಕ್ಕೆ ಬರುವವರೆಗೂ ವಿವಾಹ ಅತ್ಯಂತ ಸುಖಮಯವಾಗಿ ಇರುತ್ತದೆ. ದಾರಗ್ರಹ ಅಂದರೆ, ದಾರ ಅಂದರೆ ಇಲ್ಲಿ ಪತ್ನಿ ಅಂತ, ಆಕೆಯನ್ನು ಅಂಗೀಕಾರ ಮಾಡಿಕೊಂಡು ಅಂದರೆ ಪಾಣಿಗ್ರಹಣ ಮಾಡಿಕೊಂಡು ಸಂಸಾರವನ್ನು ಹೂಡಿ ಸ್ವಲ್ಪ ಅನುಭವ ಹೊಂದುವವರೆಗೂ ಈ ಎಲ್ಲ ಸುಖಗಳು ಚೆನ್ನಾಗಿ ಇರುತ್ತೆ. ಪಶ್ಚಾತ್ ಶನೈಃ ವಿರಸತಾಂ ಉಪಯಾತಿ. ಮುಂದೆ ಶನೈಹಿ ಮೆಲ್ಲ ಮೆಲ್ಲಕ್ಕೆ ನಾವು ನೋಡೋದಾದರೆ ಈ ಸಂಸಾರದಲ್ಲಿ ಯಾವ ಸ್ವಾರಸ್ಯವೂ ಇಲ್ಲ. ಸಂಸಾರ ಅನ್ನುವಂತಹದ್ದು ಒಂದು ಅಸಾರವಾದದ್ದು ಅಂತ ಅದರ ಬಗ್ಗೆ ವಿರಕ್ತಿ ಬಂದು ಇನ್ನು ಇದಕ್ಕೆ ಈ ಸಂಸಾರವೇ ಬೇಡಪ್ಪ ಅನ್ನೋ ರೀತಿಯಲ್ಲಿ ತೋರತ್ತೆ. ಇದು ಜಗತ್ತಿನಲ್ಲಿ ಮದುವೆ ಮಾಡಿಕೊಂಡು ಸ್ವಲ್ಪ ದಿವಸಕ್ಕೆ ಅದನ್ನು ಬಿಡೋದಕ್ಕೂ ಇಲ್ಲ, ಹಾಗೆ ಹಿಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿಯೂ ಇಲ್ಲ ಸಂಬಂಧವನ್ನು. ಈ ರೀತಿ ಒದ್ದಾಡ್ತಾ ಇರೋದು ಜಗತ್ತಿನಲ್ಲೆಲ್ಲ ಕಾಣಿಸ್ತಾ ಇದೆಯಲ್ವಾ. ಇದನ್ನು ತಾವು ಯಾಕೆ ನನ್ನಿಂದ ಮುಚ್ಚುಮರೆ ಮಾಡ್ತಾ ಇದ್ದೀರಿ? ಯಾಗೋಪಿ ನಾಕಫಲದೋ ವಿಧಿನಾ ಕೃತಶ್ಚೇತ್ ಪ್ರಾಯಃ ಸಮಗ್ರಕರಣಂ ಭುವಿ ದುರ್ಲಭಂ ತತ್. ವೃಷ್ಟ್ಯಾದಿವನ್ನ ಹಿ ಫಲಂ ಯದಿ ಕರ್ಮಣಿ ಸ್ಯಾದ್ ದಿಷ್ಟ್ಯಾ ಯಥೋಕ್ತ ವಿರಹೇ ಫಲದುರ್ವಿಧತ್ವಂ. ಇನ್ನು ಯಜ್ಞಯಾಗಾದಿಗಳನ್ನು ಮಾಡುವುದಕ್ಕೆ ವಿವಾಹಾದಿ ಕರ್ಮಗಳನ್ನು ಮಾಡಿಕೊಳ್ಬೇಕು ಅಂತ ತಾವು ಹೇಳಿದ್ರಿ. ಈ ಯಜ್ಞಗಳಿಂದ ನಮಗೆ ಏನು ಪ್ರಾಪ್ತವಾಗತ್ತೆ ಅಂತ ಕೇಳಿದರೆ ಸ್ವರ್ಗವೂ ಸಿಗತ್ತೆ. ಅದು ಒಂದು ಸ್ವಲ್ಪವೂ ಯಾವ ವ್ಯತ್ಯಾಸವೂ ಇಲ್ಲದೆ ಶಾಸ್ತ್ರದಲ್ಲಿ ಹೇಳಿರುವಂತಹ ಅದೇ ಕ್ರಮದಲ್ಲಿ ಮಾತ್ರ ಮಾಡಿದರೆ ಸ್ವರ್ಗ ಸಿಗತ್ತೆ. ಯಾಗಃ ಅಪಿ ನಾಕಫಲದಃ, ನಾಕ ಅಂದರೆ ಸ್ವರ್ಗ, ವಿಧಿನಾ ಕೃತಶ್ಚೇತ್, ವಿಧಿಯಿಂದ ಮಾಡಿದರೆ ಮಾತ್ರ ಪ್ರಾಯಸ್ಸಮಗ್ರಕರಣಂ ಭುವಿ ದುರ್ಲಭಂ ತತ್. ತೂಚ ಅಂತ ಏನು ಹೇಳಿದೆ ಹಾಗೇ ಪೂರ್ತಿ ಶಾಸ್ತ್ರೋಕ್ತವಾದ ವಿಧಿವಿಧಾನಗಳಿಂದ ಮಾಡೋದು ತುಂಬ ಕಷ್ಟ. ಹಂಗೆ ಅಕಸ್ಮಾತ್ ಸ್ವಲ್ಪ ಬಿಟ್ಟರೂ ಕೂಡ ಯಾವುದೋ ಒಂದು ಅಜ್ಞಾನವಶಾತ್ ನಾವು ಮಾಡಿದಂತಹ ಕರ್ಮವು ಸಫಲವಾಗಲ್ಲ. ನಾಕಾದಿ ಫಲಗಳು, ಸ್ವರ್ಗ ಸುಖಾದಿಗಳು, ಸ್ವರ್ಗಪ್ರಾಪ್ತಿ ಇತ್ಯಾದಿಗಳು ನಮಗೆ ದೊರಕುವುದಿಲ್ಲ. ಈ ಲೋಕದಲ್ಲಿ ಸರ್ವವೂ ಸಮಗ್ರವಾಗಿ ನೆರವೇರಿಸ್ತೀವಿ ಅಂತ ಹೇಳಿ ನಡೆಸೋ ತುಂಬ ಕಷ್ಟ ಸಾಧ್ಯವಾದಂತಹ ವಿಷಯ. ಯಾಕೆ ಅಂದರೆ ಒಂದು ಉದಾಹರಣೆ ಹೇಳ್ತಾ ಇದ್ದಾರೆ. ಕಾರೇರೇಷ್ಟಿ ಅಂತ ಒಂದು ಇಷ್ಟಿ, ವರುಣಯಾಗ ಅಂತ ಅದನ್ನು ಆಡು ಭಾಷೆಯಲ್ಲಿ ಕರೀತಾರೆ. ಈ ಇಷ್ಟಿಯನ್ನು ಮಾಡುವ ಸಂದರ್ಭದಲ್ಲಿ ಸರಿಯಾಗಿ ಮಾಡಿದರೆ ಕುಂಭದ್ರೋಣ ಮಳೆ ಆಗತ್ತೆ, ಇಲ್ವಾ ಅದರ ವಿರುದ್ಧವಾದಂತಹ ಫಲಪ್ರಾಪ್ತಿ ಆಗೋಗತ್ತೆ. ಅದರ ಬದಲಾಗಿ ವರುಣ ಯಾವಾಗ ಕರುಣಿಸಿದ್ರೆ ಆವಾಗ ಪರವಾಗಿಲ್ಲ ಅಂತ ಬೇರೆ ಏನಾದರೂ ಒಂದು ಜಪತಪಾದಿಗಳನ್ನು ಮಾಡಿ ಸುಮ್ಮನೆ ಆಗೋದೇ ಮೇಲಲ್ವಾ? ಯಾಕೆ ಮಾಡಿದ್ರೆ ವಿಧಿವತ್ತಾಗಿ ಮಾಡಬೇಕು, ಕಿಂಚಿತ್ತು ಅದರಲ್ಲಿ ಲೋಪವಾಯಿತು ಅಂದರೆ ವಿರುದ್ಧ ಫಲ. ವೃಷ್ಟ್ಯಾದಿವನ್ನಹಿ ಫಲಂ ಯದಿ ಕರ್ಮಣಿ ಸ್ಯಾತ್ ದೃಷ್ಟ್ಯಾ ಯಥೋಕ್ತ ವಿರಹೇ ಫಲದುರ್ವಿಧತ್ವಂ. ಹಾಗೆ ನೀವು ಗೃಹಸ್ಥರಾಗಿದ್ದರೆ ದಾನ ಧರ್ಮಾದಿಗಳು ಮಾಡಬಹುದು ಅಂತೆಲ್ಲ ಹೇಳಿದ್ರಿ, ಅದಕ್ಕೂ ಒಂದು ಉತ್ತರ ನನ್ನ ಹತ್ರ ಇದೆ ಅಂತ ಹೇಳಿದರು. ನಿಸ್ವೋ ಭವೇದ್ಯದಿ ಗೃಹೀ ನಿರಯೀಸನೂನಂ ಭೋಕ್ತುಂ ನ ದಾತುಮಪಿ ಯಃ ಕ್ಷಮತೆ ಅಣುಮಾತ್ರಂ ಪೂರ್ಣೋಪಿ ಪೂರ್ತಿಮಭಿಮಂತುಮಶಕ್ನುವನ್ಯಃ ಮೋಹೇನ ಶನ್ನಮನುತೆ ಖಲು ತತ್ರ ತತ್ರ. ಒಂದು ವೇಳೆ ಗೃಹಸ್ಥನಿಗೆ ದುಡ್ಡಿಲ್ಲ, ಅವನಿಗೆ ಅಂತ ಹೇಳಿ ಇಟ್ಕೊಳ್ಳೋದಕ್ಕೆ ಏನೂ ಇಲ್ಲ, ದರಿದ್ರ ಅಂತ ಅರ್ಥ, ಅವನಿಗೆ ತಿನ್ನಲು ಏನೂ ಇಲ್ಲ, ಅಂತಹವನು ಇಷ್ಟಾದರೂ ದಾನ, ಅಣುಮಾತ್ರವಾದ ದಾನವನ್ನಾದರೂ ಮಾಡುವುದಕ್ಕೆ ಎಲ್ಲಿ ಶಕ್ತಿ ಇರುತ್ತೆ? ಆಗ ಅವನು ಏನನ್ನೂ ಗೃಹಸ್ಥನಾಗಿದ್ದು ಏನನ್ನೂ ದಾನ ಮಾಡಿಲ್ಲ ಅಂತ ಹೇಳಿದರೆ ಅವನಿಗೆ ಸ್ವರ್ಗ ಸಿಗೋದು ಹೇಗೆ? ನರಕಕ್ಕೆ ಬೀಳ್ತಾನೆ. ಅವನಿಗೆ ತಿನ್ನಲು ದುಡ್ಡಿಲ್ಲ, ತಿನ್ನಲು ಏನು ದವಸ ಧಾನ್ಯವಿಲ್ಲ, ಸಂಪತ್ತಿಲ್ಲ, ಇನ್ನು ಅವನಿಗೆ ಬೇರೆಯವರಿಗೆ ದಾನ ಮಾಡೋದಿಕ್ಕೆ ಶಕ್ತಿ ಆದರೂ ಹೇಗೆ ಬರುತ್ತೆ? ಒಂದು ವೇಳೆ ಬರಲಿಲ್ಲ ಅಂತ ಇಟ್ಕೊಳ್ಳಿ, ಇಲ್ಲ ಆದ್ದರಿಂದ ದಾನ ಮಾಡಲಿಲ್ಲ, ಗೃಹಸ್ಥನಾಗಿದ್ದೀಯೂ ನೀನು ಯಾರಿಗೂ ದಾನ ಧರ್ಮಾದಿಗಳನ್ನು ಮಾಡಲಿಲ್ಲ ಅಂತ ಅವನು ತಿರುಗಿ ನರಕಕ್ಕೆ ಹೋಗಬೇಕಾಗತ್ತೆ. ಪೂರ್ಣೋಪಿ ಆಯ್ತಪ್ಪ, ಅವನು ತುಂಬ, ಆ ಗೃಹಸ್ಥ ತುಂಬ ಶ್ರೀಮಂತ, ಆದರೆ ಅವನು ಏನು ಮಾಡ್ತಾನೆ? ಹಣ ಖರ್ಚು ಮಾಡುವಂತಹದ್ದು ಯಜ್ಞಯಾಗಾದಿಗಳನ್ನು ಮಾಡಿದರೆ ಅದರಿಂದ ನಮಗೆ ಸುಖಪ್ರಾಪ್ತಿಯಾಗತ್ತೆ ಅನ್ನೋ ವಿವೇಕ ಅವನಿಗಿಲ್ಲ, ಆದ್ದರಿಂದ ದಾನ ಮಾಡಲಿಲ್ಲ. ಈ ಒಂದು ಅವಕಾಶವು, ಈ ರೀತಿಯಾದ ಬುದ್ಧಿಯು ಓಡಿಸೋದಕ್ಕೆ ಒಂದು ಶಕ್ತಿ ಇದೆ. ಒಂದಾ ಅವನು ದರಿದ್ರನಾಗಿದ್ದು ಅವನಿಗೇ ಏನೂ ತಿನ್ನೋದಕ್ಕಿಲ್ಲ ಅಂದಾಗ ಬೇರೆಯವರು ಕೊಡದೆ ಕೊಡೋಕ್ಕೆ ಸಾಧ್ಯವಿಲ್ಲ, ಆದ್ದರಿಂದ ಆಗ ಅವನಿಗೆ ನರಕ.
ಇನ್ನು ಬೇಕಾದಷ್ಟು ದುಡ್ಡಿದೆ, ಸಾಲ ಕೊಡ್ಬೋದು, ಅಷ್ಟು ದುಡ್ಡಿಟ್ಕೊಂಡಿದ್ದಾನೆ. ಆದರೆ ಈ ಯಾಗಾದಿಗಳನ್ನು ಮಾಡಿದ್ರೆ ನಾನು ಸುಖವಾಗಿರಬಹುದು ಅನ್ನೋ ವಿವೇಕ ಇಲ್ಲ, ಅದಕ್ಕೆ ದಾನ ಮಾಡಿಲ್ಲ, ಆಗಲೂ ಅವನಿಗೆ ನರಕವೇ ಆಗತ್ತೆ. ಹಾಗಾಗಿ ಈ ಎಲ್ಲ ರೀತಿಯಲ್ಲಿ ನಾವು ನೋಡಿದರೆ ತಮ್ಮ ಒಂದು ಮಾತಿಗಿಂತ ನನ್ನ ಅಭಿಪ್ರಾಯವೇ ಸೂಕ್ತ ಅಂತ ಕಾಣುತ್ತೆ ಗುರುಗಳೇ. ಮನೆಯಲ್ಲಿ ಸಂಪತ್ತುಗಳೆಲ್ಲ ಪೂರ್ಣವಾಗಿ ಇದ್ದುಕೊಂಡು ಕೂಡ ಮನೆಗೆ ಬೇಕಾಗಿರುವಂತಹ ಉಪಕರಣಾದಿಗಳನ್ನು ತೆಗೆದುಕೊಳ್ಬೇಕು ಅಂತ ವಿಚಾರ ಮಾಡ್ತಾರೆ. ಇನ್ನು ಅದು ತುಂಬ ಕಥೆಗಳಲ್ಲೂ ಬರುತ್ತೆ. ಒಂದು ವ್ಯಕ್ತಿ ಯಾವುದೋ ವ್ರತವನ್ನು ನೋಡ್ತಾ ಇದ್ದ, ಇದರಿಂದ ಏನು ಫಲ ಅಂತ ಅಂದ್ಕೊಂಡ, ಅಲ್ಲಿದ್ದಂತಹವ್ರ ಹತ್ರ ಕೇಳ್ದ. ಆಯಿತು, ಈ ವ್ರತದಿಂದ ನನಗೆ ಇದು ಪ್ರಾಪ್ತವಾಯಿತಪ್ಪ, ನಾನು ಈ ವ್ರತ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ. ಅವನಿಗೆಲ್ಲ ಭೋಗಭಾಗ್ಯಗಳು ಬಂತು. ಆ ಭೋಗಭಾಗ್ಯಗಳು ಬಂದ ನಂತರದಲ್ಲಿ ಇಲ್ಲ ಇಲ್ಲ ನನಗೆ ಮಕ್ಕಳಾಗಲಿ ಆಮೇಲೆ ಮಾಡ್ತೀನಿ ಅಂತಂದ. ಮಕ್ಕಳಾಯಿತು, ಆಗಲೂ ಕೂಡ ಅದನ್ನು ಮಾಡಲಿಲ್ಲ. ಆಮೇಲಿಂದ ಪುನಃ ಆ ಮಗು ವಿವಾಹ ಆಗಲಿ ಅವಾಗ ಮಾಡ್ತೀನಿ ಅಂತ ಮುಂದೂಡ್ತಾ ಬಂದ. ಒಂದು ದಿವಸ ಅವನಿಗೆ ತುಂಬ ಕಷ್ಟಗಳು ಆಗಿ ಅವನಿಗೆ ತುಂಬ ಕಷ್ಟ ಅನುಭವಿಸ್ಬೇಕಾಯಿತು. ಈ ರೀತಿಯಾದಂಥ ಮಾತುಗಳನ್ನೆಲ್ಲ ನಾವು ಅನೇಕ ವ್ರತಕಥೆಗಳಲ್ಲಿ ಕೇಳ್ತಿರ್ತೀವಿ. ಅದೇ ರೀತಿ ಯಜ್ಞಯಾಗಾದಿಗಳಲ್ಲಿಯೂ ಕೂಡ ಒಬ್ಬ ಗೃಹಸ್ಥ ಮತ್ತೆ ಮಾಡ್ತೀನಿ ಮತ್ತೆ ಮಾಡ್ತೀನಿ ಅಂತ ಅಂದ್ಕೊಂಡ. ಧನ ಬಂದ್ರ ಮೇಲೆ ಮಾಡ್ತೀನಿ, ಧನ ಪ್ರಾಪ್ತವಾಯಿತು, ಬೇಕಾದಷ್ಟು ದುಡ್ಡು ಮನೆಗೆ ಬಂತು. ಆಗ ಒಂದು ಚಿಕ್ಕದಾದಂತಹ ಸುಖಕರವಾಗಿ ಮಲಗ್ಕೊಳ್ಳೋದಕ್ಕೆ ಒಂದು ಮಂಚ ತಗೋತೀನಿ, ಯಜ್ಞ ಮಾಡಬೇಕಲ್ಲಪ್ಪ, ಇನ್ನು ಮುಂದೆ ಬರುತ್ತಲ್ಲ ದುಡ್ಡು, ಅದರಲ್ಲಿ ಮಾಡ್ತೀನಿ. ಆಮೇಲೆ ಇಲ್ಲ ನನಗೆ ಒಳ್ಳೆ ರೀತಿಯಲ್ಲಿ ದೀಪ ಇಲ್ಲ, ಆ ದೀಪಕ್ಕೆ ಹಾಕಿಸ್ಕೊಳ್ತೀನಿ, ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಉಪಕರಣಗಳನ್ನೆಲ್ಲ ಸಂಪಾದನೆ ಮಾಡಿಕೊಳ್ಳೋದ್ರಲ್ಲಿ ಅವನ ವಿಚಾರವನ್ನು ಮಾಡ್ತಾನೆ. ಅದಾದ್ರ ಮೇಲೆ ಆ ಸಮಗ್ರವಾದಂತಹ ವಿಷಯಗಳು ನಾಶವಾಗಿ ಹೋಯಿತು ಅಂತ ಇಟ್ಕೊಳ್ಳಿ. ಹಾಗೆ ಅವನು ಅದನ್ನೇ ಒಗ್ಗಿಸ್ಕೊಂಡು ಬಿಟ್ಟಿರ್ತಾನೆ, ಮೈಗೂಡಿಸ್ಕೊಂಡಿರ್ತಾನೆ, ತನ್ನ ಜೀವನವನ್ನೆಲ್ಲ ಅದೇ ರೀತಿಯಲ್ಲಿ ಕಳೀತಾ ಇರ್ತಾನೆ. ಅದಾದ್ರ ಮೇಲೆ ಅಲ್ಲಿಂದ ಅದಕ್ಕೆ ರೋಗ ಪ್ರಾಪ್ತವಾಗತ್ತೆ. ರೋಗ ಬಂದ್ರ ಮೇಲೆ ಯಾಗ ಮಾಡೋದು ಹಾಗೆ ಆಗಲೂ ಕೂಡ ಆಗೋದಿಲ್ಲ. ಇದು ಈ ದುಡ್ಡಿದ್ರೇನೂ ತೊಂದರೆ, ದುಡ್ಡಿಲ್ದಿದ್ರೂ ತೊಂದರೆ, ಇದೆಲ್ಲ ಅವಿವೇಕದ ಒಂದು ಪರಮಾವಧಿ ಅಂತ ನನಗೆ ಕಾಣತ್ತೆ ಅಂತ ಗುರುಗಳ ಹತ್ರ ವಿನಯದಿಂದಲೇ ಶಿವಗುರುಗಳು ತಮ್ಮ ಅಭಿಪ್ರಾಯವನ್ನು ಮುಂದಿಟ್ಟಿದ್ದಾರೆ. ಆಗ ಏವಂ ಗುರೌ ವದತಿ ತಜ್ಜನಕೋ ನಿನೀಶುಃ ಆಗಚ್ಛದತ್ರ ತನಯಂ ಸ್ವಗೃಹಂ ಗೃಹೇಶಃ ತೇನಾನುನೀಯ ಬಹುಲಂ ಗುರವೇ ಪ್ರಪಾದ್ಯ ಯತ್ನಾನ್ನಿಕೇತನ ಮನಾಯಿ ಗೃಹೀತ ವಿದ್ಯಃ.
ಇವರಿಬ್ಬರು ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಶಿವಗುರುಗಳ ತಂದೆಯಾದಂತಹ ವಿದ್ಯಾಧಿರಾಜರು ಅಲ್ಲಿಗೆ ಬಂದ್ರಂತೆ. ಬಂದು ಮಗನಿಗೆ ತಂದೆಯ ಮುಂದೆಯೇ ಅನೇಕ ವಿಚಾರಗಳನ್ನು ಗುರುಗಳು ಹೇಳಿದರು. ತಂದೆಯೂ ಅಷ್ಟೇ, ನೋಡಪ್ಪ ಇದೆಲ್ಲ ಕ್ರಮ, ಇದೇ ಲೋಕದ ಒಂದು ಪರಿಪಾಠ, ನೀನಿದೇ ಥರ ಮಾಡಬೇಕು, ಇದೇ ನಮ್ಮ ಪದ್ಧತಿ, ನಮ್ಮ ಹಿಂದಿನ ಋಷಿಮುನಿಗಳು ಹಾಕಿಕೊಟ್ಟಂತಹ ದಾರಿ ಇದು ಅಂತ ಬಗೆ ಬಗೆಯಾದಂತಹ ಮಾತುಗಳನ್ನು ಹೇಳಿ ಆ ಶಿವಗುರುಗಳಿಂದ ತೇನಾನುನೀಯ ಬಹುಲಂ ಗುರವೇ ಪ್ರದಾಪ್ಯ ಅನೇಕ ವಸ್ತುಗಳನ್ನು ಗುರುಗಳಿಗೆ ಕಾಣಿಕೆ ಇತ್ಯಾದಿಗಳನ್ನೆಲ್ಲ ಸಮರ್ಪಣೆ ಮಾಡಿಸಿದ್ರಂತೆ. ಮಾಡಿಸಿ ಯತ್ನಾನ್ನಿಕೇತನ ಮನಾಯಿ ಗೃಹೀತ ವಿದ್ಯಾ, ವಿದ್ಯೆಯನ್ನು ಸಂಪಾದನೆ ಮಾಡಿಕೊಂಡಂತಹ ಆ ಶಿವಗುರುಗಳನ್ನು ತಮ್ಮ ಮನೆಗೆ ವಿದ್ಯಾಧಿರಾಜರು ಕರೆದುಕೊಂಡು ಹೋಗಿದ್ದಾರೆ. ಗತ್ವಾ ನಿಕೇತನಮಸೌ ಜನನೀಂ ವವಂದೇ ಸಾಲಿಂಗ್ಯ ತದ್ವಿರಹಜಂ ಪರಿತಾಪಮೌಜ್ಝತ್ ಪ್ರಾಯೇಣ ಚಂದನರಸಾದಪಿ ಶೀತಲಂ ತತ್ ಯತ್ಪುತ್ರ ಗಾತ್ರ ಪರಿರಂಭಣ ನಾಮಧೇಯಂ. ವಿದ್ಯಾಧಿರಾಜರು ತಮ್ಮ ಪುತ್ರರಾದಂತಹ ಶಿವಗುರುಗಳನ್ನು ಮನೆಗೆ ಕರೆದುಕೊಂಡು ಹೋಗಿದ ಕೂಡಲೇ ಅವರು ಪೂರ್ತಿ ಅಭಿವಾದಯೇ ಅಂತ ಹೇಳಿ ಪ್ರವರವನ್ನು ಪೂರ್ತಿಯಾಗಿ ಒಪ್ಪಿಸಿ ತಾಯಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ವವಂದೇ ಜನನೀಂ ವವಂದೇ. ಆಕೆ ಪುತ್ರನನ್ನು ಸಾ ಆಲಿಂಗ್ಯ ತದ್ವಿರಹಜಂ ಪರಿತಾಪಮೌಜ್ಝತ್, ಮಗನ ಅಗಲುವಿಕೆಯಿಂದ ಉಂಟಾದಂತಹ ಯಾವ ವಿರಹದ ಆ ಬಿಸಿ ಇತ್ತೋ ಆ ಮಗನನ್ನು ಆಲಿಂಗನ ಮಾಡಿಕೊಂಡಂತಹದ್ದರಿಂದ ಆ ಒಂದು ತಾಪವು ಪರಿಹಾರವಾಯಿತು. ಆ ತಾಪವನ್ನು ಅವಳು ಒರೆಸಿಕೊಂಡಳು, ನಿವಾರಿಸಿಕೊಂಡಳು. ಹೆಂಗೆ? ಆಲಿಂಗ್ಯ, ಮಗನನ್ನು ಆಲಿಂಗನ ಮಾಡಿಕೊಂಡು. ಅದಕ್ಕೆ ಒಂದು ವಿಶೇಷಣವನ್ನು ಹೇಳ್ತಾ ಇದ್ದಾರೆ ಗ್ರಂಥಕರ್ತೃಗಳು. ಏನು? ಪ್ರಾಯೇಣ ಚಂದನ ರಸಾತ್ ಅಪಿ ಶೀತಲಂ ಯತ್. ಮೈಯೆಲ್ಲ ಬಿಸಿಯಾಗ್ಬಿಟ್ಟಿದೆ, ಒಳ್ಳೆ ಸುಗಂಧಭರಿತವಾದ ಶೀತಲವಾದಂತಹ ಚಂದನವನ್ನು ಲೇಪ ಮಾಡಿಕೊಂಡ್ರೂ ಕೂಡ ತಾಯಿಗೆ ಆದಂತಹ ತಾಪ ನಿವಾರಣೆ ಆಗಲಿಕ್ಕಿಲ್ಲ.
ಯಾವುದ್ರ ಮುಂದೆ? ಯತ್ ಪುತ್ರಗಾತ್ರ ಪರಿರಂಭಣ ನಾಮಧೇಯಂ, ಮಗನನ್ನ ಆಲಿಂಗನ ಮಾಡಿಕೊಳ್ಳುವಂತಹದ್ದರಲ್ಲಿ ಯಾವ ಶೀತಲತೆ ಅನ್ನುವಂತಹದ್ದು ತಾಯಿ ಅನುಭವಿಸ್ತಾಳೋ, ಚಂದನಾದಿ ರಸಗಳ ಲೇಪನದಿಂದಲೂ ಕೂಡ ಅದು ಆಗಲು ಸಾಧ್ಯವಿಲ್ಲ. ಇಲ್ಲಿ ಆ ತಾಯಿಯ ಆ ಒಂದು ಅನುಭವ ಮತ್ತು ತಾಯಿಗೆ ಆ ಮಗ ಎಂಥವನೇ ಆಗಿರಲಿ, ಎಷ್ಟು ದೊಡ್ಡ ಓದನ್ನೇ ಓದಿರಲಿ, ಅವನು ಜಗದ್ಗುರುವೇ ಆಗಿರಲಿ. ರಾಮಾಯಣದಲ್ಲಿ ನೋಡ್ತೀವಿ, ಆದಿಶಂಕರರ ಜನನ ಚರಿತ್ರೆ, ಈ ಜನ್ಮಚರಿತ್ರೆಯಲ್ಲಿಯೇ ಮುಂದೆನೂ ನೋಡ್ತೀವಿ. ಆ ಪೂರ್ತಿ ಮಗನನ್ನು ಹಿಂಗೆ ಸವರಿ ತನ್ನ ಶಿರಸ್ಸಿನ ಮೇಲೆ ಮೂಗಿಟ್ಟು ಅದನ್ನು ಆಘ್ರಾಣ ಮಾಡಿದ ಕೂಡಲೇ ಅವಳಿಗಾಗುವಂತಹ ಸಂತೋಷವಿದೆಯಲ್ಲ, ಅದಕ್ಕೆ ಪಾರವೇ ಇಲ್ಲ, ಮಾತಲ್ಲಿ ಹೇಳಕ್ಕೆ ಸಾಧ್ಯವಿಲ್ಲ ಆ ಅನುಭವವನ್ನು. ಇಂತಹ ರೀತಿಯಲ್ಲಿ ಶಿವಗುರುಗಳ ತಾಯಿ ಸಂತೋಷವನ್ನು ಪಟ್ಟರು ಆ ಶಿವಗುರುಗಳು ಮನೆಗೆ ಬಂದ ನಂತರದಲ್ಲಿ ಅನ್ನುವಂತಹ ವಿಷಯವನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಂಡು ಮುಂದೆ ನಾವು ಯಾವ ರೀತಿಯಾಗಿ ಚರಿತ್ರೆ ನಡೆಯಿತು ಅನ್ನುವಂತಹ ಭಾಗವನ್ನು ತಿಳ್ಕೊಳ್ಳೋಣ. ಇದೊಂದು ಸಂದರ್ಭ ಜಗದ್ಗುರು shankaracharya ರ ಬಗ್ಗೆ ನಾವು ತಿಳ್ಕೊಳ್ತೀವಿ. ಅವರ ಪೂರ್ವಾಶ್ರಮದ ಬಗ್ಗೆ ವಿಷಯಗಳು ಎಲ್ಲಾದರೂ ಉಲ್ಲಿಖಿತವಾಗಿದೆಯಾ, ಅದನ್ನು ನಾವೇನಾದರೂ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾ ಅಂತ ಹೇಳಿದರೆ ಮಾಧವೀಯ ಶಂಕರ ದಿಗ್ವಿಜಯ ಅತ್ಯದ್ಭುತವಾಗಿ ನಮಗಿದು ಕೊಟ್ಟಿದ್ದಾರೆ. ವಿಸ್ತಾರವಾಗಿ ಮಾಧವೀಯ ಶಂಕರ ದಿಗ್ವಿಜಯದ ಉಪನ್ಯಾಸಗಳು ನಡೆಯುವುದು ತುಂಬ ವಿರಳವಾಗಿರೋದರಿಂದ ಜಗದ್ಗುರು ದ್ವಯರು, ಜಗದ್ಗುರು ಶ್ರೀಮದ್ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು ಮತ್ತು ತತ್ಕರಕಮಲ ಸಂಜಾತರಾದಂತಹ ಜಗದ್ಗುರು ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಇದನ್ನು ಅವಶ್ಯವಾಗಿ ಎಲ್ಲರಿಗೂ ಮಾಡಬೇಕು ಅಂತ ನಮಗೆ ಅಪ್ಪಣೆಯನ್ನು ಕೊಟ್ಟು ಯಥಾಮತಿ ಆ ಆದಿಶಂಕರರ ಜೀವನ ಚರಿತ್ರೆಯನ್ನು ಹೇಳಕ್ಕೆ ಸಾಧ್ಯವೇ, ಆ ಗುರುಗಳ ಆಶೀರ್ವಾದ ಬಲದಿಂದ ಒಂದು ನಾಲ್ಕಾರು ಮಾತುಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳುವಂತಹ ಪ್ರಯತ್ನದಲ್ಲಿ ನಾವೆಲ್ಲರೂ ಇದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಪರಿಸಮಾಪ್ತಿ ಮಾಡ್ತಾ ಇದ್ದೀವಿ. ಶ್ರೀ ಸದ್ಗುರು ಚರಣಾರವಿಂದ ಅರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.